ಹೇಳಲ್ಲ ಬಿಡಪ್ಪ, ಇಲ್ಲಿ ಕವರ ಇಲ್ಲ.
ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯ ಹೊಂಟೀವಿ.
ನಾಷ್ಟ ಮಾಡಿದಪ್ಪ, ದರ್ಶನ ಆತು, ಹೊಂಟಿವಿ ಕಡೆಗೆ ಮೈಸೂರು ಕಡೆಗೆ.
ಮುಂದೆ ಹೋದ್ರೆ ಸಕಲೇಶ್ಪುರನೂ ಬರ್ತೈತೆ, ಸಕಲೇಶ್ಪುರದಿಂದ ಮುಂದೆ ಹೋದ್ರೆ ಹಾಸನನೂ ಬರ್ತೈತೆ.
ಹಾ, ನಾಷ್ಟ ಮಾಡಿದ್ವಿ, ದರ್ಶನ ಆದ್ವಿ.
ನಾವು ಇವತ್ತು ಕುಕ್ಕೆ ಸುಬ್ರಹ್ಮಣ್ಯ ಪ್ರವಾಸ ಮಾಡ್ತಾ ಇದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ನೋಡ್ಕೊಂಡು ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಮತ್ತೆ
ಹಾ
ಚಿಕ್ಕಮಗಳೂರು.
ಚಿಕ್ಕಮಗಳೂರು ಮುಂದಿನ ಪ್ರವಾಸನ ಮಲ್ಲಣ್ಣವ್ರಿಗೆ ಗೊತ್ತು.
ಹಾ, ಮೊಸರು ಪಸ್ ತಂದು ಹಾಕಿದೆ ಅಕ್ಕಿಗೆ ಹಾಕಿದ್ಯಾ ಮೊಸರು?
ಆಮೇಲೆ ಅವ್ರನ್ನ ಕೇಳಿ ಹೇಳ್ತೀನಿ ರೀ.
ಮುಳ್ಳಂಗಿರಿ ಬೆಟ್ಟ ಅತಿ ಎತ್ತರದ ಬೆಟ್ಟ ಅಂತೇಳಿ.
ಮುಳ್ಳಂಗಿರಿ ಬೆಟ್ಟ ಅತಿ ಎತ್ತರದ ಬೆಟ್ಟ, ಏರೋಕ್ಕಾಗಲ್ಲ,
ಹ್ಮ್ ಹ್ಮ್ ಮಾಡು.
ಇರ್ಬೋದು.
ಕಾರ್ ಹೋಗಲ್ಲ ಅಲ್ಲಿಗೆ,
ಆರಾಮಿರು.
ಯಾರು ಹೋತ ಮ್ಯಾಕ?
ಕಾರ್ ಹೋತಾವಂತ್ರಿ. ನೋಡಿ ಬರೋಣ್ರಿ.
ಹ್ಮ್, ಮತ್ತೆ ಯಾರು ಕರ್ಕೊಂಡಿಲ್ಲ.
ಪ್ರಯಾಣ ಮಾತ್ರ ಸೂಪರ್ ಆಗೈತೆ.
ಆ
ಧರ್ಮಸ್ಥಳ ಮಂಜುನಾಥ ಅಮ್ಮವ್ರ ದರ್ಶನ ಆಯಿತು, ಫುಲ್ಲು ಚೆನ್ನಾಗಾಯಿತು.
ಶೇಂಗಾ ಶೇಂಗಾ
ಆರಾಮಾಗಿ ಹೊಂಟೀವಿ. ಇವತ್ತು ಎಲ್ಲ ವಿಶೇಷವಾದ ಪ್ರವಾಸವನ್ನು ಮಾಡ್ತಾಯಿದ್ದೀವಿ.
ಏ ಕವರ್ನಾಗ ಮ್ಯಾಲ ಇಟ್ಟಿ ನೋಡ್ಲು,
ನಾವು ಅನ್ಕೊಂಡಿದ್ದು ಎಲ್ಲ ರೀಚ್ ಆಗೀವಿ. ಮುಂದಿನ ರೀಚ್ ಆಗೋದ್ರ ಬಗ್ಗೆ ಮಲ್ಲಣ್ಣವರು ಅಂತೇಳಿ ನಮ್ಮ ಕಾರ್ ಓನರು ಅವರಿಗೆ ಇದೆಲ್ಲ ಐಡಿಯಾ, ನಮಗಿಲ್ಲ.
ಕವರ್ ಕವರ್ ಮ್ಯಾಲೆ ಸ್ಟೀಲಿನ ಡಬ್ಬ್ಯಾಗ ಅದ, ಕವರ್ನಾಗ ಅದ ನೋಡು, ಐದು ಪೀಸ್ ಅದ. ಏ ಸ್ಟೀಲಿನ ಡಬ್ಬಿ ಮೇಲೆ ಬರ್ದಿಲ್ಲ ನೋಡು.
ನಾವು ಚಿಕ್ಕಮಗಳೂರು ಚಿಕ್ಕಮಗಳೂರು ನೋಡೀವಿ, ಆದ್ರೆ ಮುಂದೆ ಅವರು ಇನ್ನೂ ಒಳ ಉಳಿದಂಥ ಸ್ಥಳಗಳನ್ನ ಚೆನ್ನಾಗಿ ತೋರ್ಸಕತ್ತಾರ. ಯಾರಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ. ಟೂರ್ ಚೆನ್ನಾಗಿ ತೋರಿಸ್ತಾರ.
ಹಾಂ, ಟೂರ್ ಮಾತ್ರ ಬೇಡವು.
ಹಾಂ, ಅಲ್ಲೇ ಕರ್ಕೊಂಡವ್ರು ಅವ್ರು ಗಾಡಿ ಬಾಡಿಗೆ ಮಾತ್ರ ಒಂದು ಮನೆ ಕುಟುಂಬದ ಸದಸ್ಯರ ಥರ ನಮ್ಗೆ ಅದಾರ ಅವರು. ಎಲ್ಲರ ಜೊತೆಗೆ ಹಂಗೆ ಅದಾರ ಅವರು. ಅಂಥವ್ರು ಸಿಗೋದು ಅಪರೂಪ, ನಮಗೆ ಸಿಕ್ಕಾರ. ಇವರ ಅವರು ಮಲ್ಲಣ್ಣವ್ರು ಅಂತೇಳಿ ಉದ್ಬಾಳ್ ಅವ್ರದ್ದು ಸೂಪರ್ ಡ್ರೈವರು, ಸೂಪರ್ ಓನರು, ಆಮೇಲೆ ಸೂಪರ್ ಗೈಡ್. ಎಲ್ಲ ರೀತಿಯಿಂದ ನಮಗೆ ಗೈಡ್ ಕೊಟ್ಟು ನಮಗೆ ಯಾವುದೇ ರೀತಿಯಿಂದ ಒಂದು ಪೈಸದಷ್ಟು ನೋವಾಗಲಾರ್ದಂಗೆ ಕರ್ಕೊಂಬರೋಂಥ ವ್ಯಕ್ತಿ ಇವರು, ಹೃದಯವಂತ ವ್ಯಕ್ತಿ. ಅವ್ರ ಜೊತೆಗೆ ನಮ್ಮ ಮನೆಯವರೆಲ್ಲ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ನನಗೆ ಎರಡು ಮಕ್ಕಳು ಮತ್ತು ನಮ್ಮ ಹೆಣ್ಮಕ್ಳು. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯ ಹೊಂಟೀವಿ. ಪ್ರತಿಯೊಬ್ಬರು ಪ್ರವಾಸಗಳನ್ನು ಸಮಯ ಸಿಕ್ಕಾಗ ಮಾಡ್ರಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ ಹಂಗೇನಿದ್ರೆ ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ. ಫೇಸ್ಬುಕ್ ಯೂಟ್ಯೂಬ್ನಾಗ ಇಡ್ತೀವಿ. ಇದಕ್ಕೆ ನಾನು ವೀಡಿಯೋ ಮಾಡಿದ್ದು, ಇವ್ರ ಜೊತೆಗಿರೋದು ನಾನು.
ಹಂಗೆ ಅದು ವಿಡಿಯೋ ಸ್ವಲ್ಪ ಕ್ಲಿಯರ್ ನೋಡ.
ಇಡಗುಂಜಿ ಗಣಪತಿ.
ಎಲ್ಲೈತೆ?
ಅಲ್ಲ, ನಾವು ಅವಾಗ ನೋಡಿದ್ವಿ.
ಹಾಂ, ಅದು ಬೇರೆ.
ಅಂದದ ಚಂದದ ಮೈಯ ಬತಾನನ್ನ
ಅದಕ್ಕೆ ಇಲ್ಲ
ಹೋಗ್ಲಿ ಬಿಡು ಮಾಧವ, ಪ್ರೀತಿ ಮಾಡಲು ನಾನಿಲ್ಲ. ಶುದ್ಧ ಕೊಬ್ಬರಿ ಎಣ್ಣೆ mill. K A zero four A C nine zero four two zero four Bengaluru passing.
Bengaluru.
ಬಾಲಕ್ ಹೋತಾನಂತಪ್ಪ.
ನಾವು ಬಲಕ ಹೋಗ್ತೀವಿ. ಗಣಪತಿ ಭಾರಿ ಗಣಪತಿ ಐತಿ.
ಗಂಟೆಯ ಗಣಪತಿ ಶ್ರೀ ಹಾಂ ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರ.
ಹೊರಗಿರ್ತಾನಲ್ಲ ಗಣಪತಿ, ಇದು ಇಲ್ಲೇ ನೋಡಿ ಗಣಪತಿ ಇರೋದು.
ಸೌತ್ ಅಡ್ಕ ಅಂತ ಕೊಟ್ಬಿಡ್ರಲ್ಲ,
ಸೌತಾರ್ಕ ಗಣಪತಿ,
ಸೌತಡ್ಕ ಗಣಪತಿ ಕ್ಷೇತ್ರಕ್ಕೆ ಹೊಂಟಿವಿ. ಸೌತಡ್ಕ ಊರ ಹೆಸರು ಹಂಗೈತಿ ನೋಡಿದು,
ಸೌತಾರ್ಕ ಗಣಪತಿ ಅಂತ.
ಸೌತ್ ಆಫ್ರಿಕಾ ಅಲ್ಲ, ಸೌತ್ ಅಡ್ಕ.
ಸೌತಾಡ್ಕಲ್ಲ, ಸೌತಾಡ್ಕ ಏನಾಯ್ತು ಗಣಪತಿ ಭಾರಿ
ಇಲ್ಲ ಇಲ್ಲ, ಗಂಟೆ ಗಣಪತಿ ನೀನು ಸೌತಡ್ಕ ಮಹಾಗಣಪತಿ ಅಂತ ಕೊಟ್ರಲ್ಲಿ.
ಗಂಟೆ ಅದ ಸೌತ ಮಾ ಗಣಪತಿ ಅದು ಗಂಟೆ ಕಟ್ತಾರೆ ಬರೀ ಇಲ್ಲಿ.
ಹಾಂ
ನೆರವೇರಿದ್ರ ಬಂದು ಇವಾಗ ಬೇಡಿಕೆ ಅಂದ್ರೆ ನೆರವೇರಿದ್ರೆ ಕಟ್ಬೇಕು ಬಂದು.
ಹಾಂ ಹಾಂ
ಭಾರಿ ಫೇಮಸ್ ಆಗಿಬಿಡ್ತಿದ್ದು.
ಹಾಂ ವರ ಕೊಟ್ಟ ದೇವರು ಈ ಮಂದಿ ನಡ್ಕಂತಾರೆ ನೋಡಿ.
ಗುಡಿ ಇಲ್ಲ ಆದ್ರೆ ಇದಕ್ಕೆ.
ಗುಡಿಯಲ್ಲ.
ಹೊರಗೆ ಗಣಪತಿ.
ಈಗ ಮತ್ತೆ ರಿಟರ್ನ್ ಬರ್ಕಣ ಏನು ಹಂಗೈತೆ ದಾರಿ?
ಎರಡು ಎರಡು ಕಿಲೋಮೀಟ್ರ್ ಇಲ್ಲೇ ಹಿಂದೆ.
ಅಲ್ಲ, ಇರೋಲ್ದಕ್ಕಲ್ಲ, ದೂರ ಒಳಗೆ ದಾರಿ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ, ಯಾರು ಹೋದ್ರು ಒಳಗೆ ಬಳ್ಳಿ ಬರ್ಬೇಕಿದು.
ಹಾಂ, ಬಂದಲ್ಲ.
ಆಯ್ತು ಆಯ್ತು.
ಸೌತಡ್ಕ.
ಗಣಪತಿ.
ಇದು ನಾನು ಹೇಳಿದ್ ನೀನು ಈಗ ಹೋಗಿ ಅಲ್ಲಿ.
ಹೋಗಿನಿ.
ಗ್ಯಾಸ್ ಇಲ್ಲ.
ಅಲ್ಲ, ಕಡ ಸೌಕಡ.
ಸೌತಡ್ಕ ಅಂದ್ರೆ ಅದೊಂದು ಊರ ಹೆಸರು ಹಂಗೆ. ಮಹಾಗಣಪತಿ ಬೇಕ್ರಿ. ಗಾಡಿ ಇತ್ತಾವ ಬರ್ರದ ಇಲ್ಲಿ.
ನೋಡಕ್ ಬಂದ್ರ ಹೋಸ.
ಐತೆ ದೇವಸ್ಥಾನ ಕಟ್ಟಿರಲ್ಲ, ಐತಾರ ಕಟ್ಟಿರಲ್ಲ. ಗಂಟೆ ಗಣಪತಿ, ಹೌದು ಗಂಟೆ.
ಏನ್ ಟಿವ್ಯಾಗ ಸಡ ಸಡ ಆಡ್ತಾವ ಹುಡ್ರು.
ಹ್ಞೂ ದೇವಸ್ಥಾನ ನೋಡಕ್ಕೆ ಹೊಂಟ್ರ ಬರ್ರಿ, ಮುಂದೆ ಮುಂದೆ ನೋಡ್ರಿ.
ಗಂಟಿ ಗಣಪ.
ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ಅಲ್ಲೇ ನೋಡಕ್ಕೆ ನಾನು ಮುಂದೆ.
ಆಮೇಲೆ ಹಿಡ್ಕೋಬೇಕು ಅದನ್ನ.
ಗಂಟೆ ನೋಡಿ, ಬಂದು ನಡ್ಗ ಹಿಂದೆ ಬರಕತ್ತೀನಿ. ಅಲ್ಲಿ ಮಲ್ಲು ಹೊಂಟ್ರ ನೋಡ್ರಿ, ಹಂಗೆ ನಡ್ರಿ. ಸ್ವಲ್ಪ ಅನುಕೂಲ ಆದ್ರೆ ಗಂಟೆ ಬಿಡ್ರಿ.
ಇಲ್ಲೇನೋ ಹೋಮ ಮಾಡ್ತಿದಾರೆ.
ಹಿಂಗೆ ಬರ್ರಿ, ಹಿಂಗೆ ಒಂಬರ್ರಿ ಅಪ್ಪಣ, ಹಿಂಗೆ ಒಳಗೆ ಒಂಬರ್ರಿ, ಹಿಂಗೆ ಒಂಬರ್ರಿ.
ಹಿಂಗೆ ನಡಿಯಪ್ಪ, ಇಲ್ಲೆಲ್ಲ ಇದು ಮಾಡಿ ನೀಟಾಗಿ
ಮಾಮೂಲಿ ದರ್ಶನ ಕಡೆ ಅಂತ ನಡ್ರಿ, ವಿಶೇಷ ಅಂದ್ರೆ ಆ ಕಡೆಗೆ ಅಂತ ನಡ್ರಿ. ಮಾಮೂಲಿ ವಿಶೇಷ ಅದನ್ನೆಲ್ಲ ದರ್ಶನ
ಎಲ್ಲ ಒಂದೇ.
ಮಾಮೂಲು ದರ್ಶನ ಈ ಕಡೆ ಬನ್ನಿ ಅಮ್ಮ, ಇಲ್ಲಿ ಬನ್ನಿ. ಅದು ಸೇವಾ ಚೀಟಿಲೇನು ಟೋಕನ್.
ಬರ್ರಿ, ಎಲ್ಲ ಒಂದು.